ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊತೀನಿ. ನಾನು ಆರಾಮದೀನಿ ನೋಡ್ರಿ. ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇದು ನೆನಪಿಗೋಸ್ಕರ ಇರಲಿ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡೀನಿ. ಹಿಂದೆ ನಾನು ಸ್ಕೂಟಿ ತಂದಾಗ, ಮೊದಲು ಸ್ಟು ಸ್ಕೂಟಿನ ಎಲೆಕ್ಟ್ರಿಕ್ ಸ್ಕೂಟಿ ತಂದಾಗ ಕೂಡ ನಾನು ವಿಡಿಯೋ ಮಾಡಿದ್ದೆ. ಅದು ನೆನಪು, ಈ ಥರ ವಿಡಿಯೋ ಮಾಡಿ ಹಾಕೋದ್ರಿಂದ ನೆನಪು ಇರ್ತೈತಿ ಅಂಥೇಳಿ ನಾನು ವಿಡಿಯೋ ಮಾಡಿ ಹಾಕಾಕತ್ತೀನಿ. ಭಾಳ ದಿನ ಆಗೈತಿ ವ್ಲಾಗ್ ಮಾಡ್ದೆ ನಾನು. ಯಾಕಂತಂದ್ರೆ ಕೆಲವೊಂದು ಕೆಲಸಗಳ ಒತ್ತಡದಿಂದ ನಾನು ಮಾಡೋಕ್ಕಾಗ್ತಿಲ್ಲ. ಒಂದಲ್ಲ ಎರಡಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಆ ಕಡೆನೂ ನೋಡ್ಕೋಬೇಕು, ಮನೇದು ನೋಡ್ಕೋಬೇಕು, ಮಕ್ಕಳದು ನೋಡ್ಕೋಬೇಕು, ಎಲ್ಲನೂ ನೋಡ್ಕೋಬೇಕು. ಹೀಗಾಗಿ ನನಗೆ ಆಗ್ತಿಲ್ಲ. ಯಾಕಂದರೆ ಎಡಿಟ್ ಮಾಡಬೇಕಾಗತ್ತೆ, ಒಂದಲ್ಲ ಎರಡಲ್ಲ ಇನ್ಸ್ಟಾಗ್ರಾಮ್ದಾಗೂ ವಿಡಿಯೋ ಹಾಕಬೇಕು, ರೆಸಿಪಿ ಚಾನಲ್ ಐತಿ, ಅದ್ರೊಳಗೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಟ್ಟೆ ಬಿಸ್ನೆಸ್ಸು ನಿಮ್ಗೆ ಗೊತ್ತಿರ್ಬೋದು. ಇದೆಲ್ಲ ಸೇರಿ ನನಗೆ ಸ್ಟ್ರೆಸ್ ಭಾಳ ಆಗಾಕತ್ತಿರೋದ್ರಿಂದ ನಾನು ಮಾಡೋಕ್ಕಾಗವಲ್ದು. ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅನ್ಕೊತೀನಿ, ಮತ್ತು ನಾಳೆ ಸ್ಟಾಪ್ ಮಾಡಿಬಿಡ್ತೀನಿ, ಆಗೋದೇ ಇಲ್ಲ, ಟೈಮ ಸಾಲ್ತಿಲ್ಲ ನನಗೆ. ಅದ್ರ ಸಂಬಂಧ ಇವತ್ತು ನಾನು ನೋಡಿರಿ ಸ್ಕೂಟಿ ತೊಗೊಳ್ತಾ ಇದ್ದೀವಿ ನನ್ನ ಮಗನಿಗೋಸ್ಕರ. ನಂದು ಒಂದು ಎಲೆಕ್ಟ್ರಿಕ್ ಸ್ಕೂಟಿ ಐತಿ ನನಗೆ, ಅದು ನಾನು ಶಾಪಿಗೆ ಹೋಗಾಕ ಬರಾಕ ನನಗೆ ಅನುಕೂಲ ಆಗುತ್ತೆ ಸಾಕು ಅಂಥೇಳಿ ನಾನು ಅಷ್ಟೆ ನಾನು ಈಗ ಮತ್ತೊಂದು ನನ್ನ ಮಗನಿಗೋಸ್ಕರ ನಾವು ಇದನ್ನ ಸ್ಕೂಟಿ ಕೊಡ್ಸೋಕ್ಕೋಸ್ಕರ ಬಂದಿದ್ವಿ. ಒಂದು ಎರಡು ಶೋರೂಮ್ನ ನಾನು ನೋಡ್ಕೊಂಡು ಬಂದಿದ್ವಿ. ಈಗ ಲಾಸ್ಟ್ ಫೈನಲ್ ಮಾಡೋಣ ಅಂಥೇಳಿ, ಅವನಿಗೂ ಈಗ ಕಾಲೇಜಿಗೆ ಹೋಗೋಕೆ ಬರೋಕೆ ಬೇಕಾಗುತ್ತೆ ಅಂಥೇಳಿ ನಾವು ತೊಗೊಂಡ್ವಿ ಜುಪಿಟರ್ ಅಂಥೇಳಿ. ಮತ್ತು ನಮ್ಮ ಮಮ್ಮಿಯವರು ಬಂದರು ಮರುದಿನ. ಇದು ಮೊದಲು ನಾವು ಫಸ್ಟ್ ನೋಡ್ಕೊಂಡು ಬರೋಕೆ ಹೋಗಿದ್ದಿದ್ದು, ಮರುದಿನ ಈಗ ನೋಡಿರಿ, ಈಗ ನಾನು ಎಲ್ಲರೂ ಮಮ್ಮಿ ತಮ್ಮ ಎಲ್ಲರೂ ಬಂದಿದ್ದರು. ಹೀಗಾಗಿ ಫೈನಲ್ ಮಾಡಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಭಾಳ ಖುಷಿ ಆಯಿತು, ಭಾಳ ಇಷ್ಟಪಟ್ಟ ನಮ್ಮ ದೀಪಕ್ಕೂ ಅಷ್ಟೆ. ಈಗ ಸ್ಕೂಟಿ ನನಗೆ ಎಲೆಕ್ಟ್ರಿಕ್ ಐತಲ್ಲ, ಅದು ನನಗೆ ಶಾಪಿಗೆ ಹೋಗಾಕ ಬರಾಕ, ಮ ನನ್ನ ಸಣ್ಣ ಮಗನ ಸ್ಕೂಲಿಗೆ ಬಿಟ್ಟು ಬರೋದು ಕರ್ಕೊಂಬರೋಕೆ ಭಾಳ ಅಂದ್ರೆ ಭಾಳ ಅನುಕೂಲ ಆತು ನನಗೆ. ಮೂರ್ನಾಲ್ಕು ವರ್ಷ ಆತು, ನಾ ಮೂರು ವರ್ಷದ ಮೇಲೇನ ಆತು ನಾನು ಸ್ಕೂಟಿ ತೊಗೊಂಡು ಎಲೆಕ್ಟ್ರಿಕ್ಕು. ಅದು ತುಂಬ ಅಂದ್ರೆ ತುಂಬ ಹೆಲ್ಪ್ ಆಗಿತ್ತು ನನಗೆ. ಶಾಪ್.
ಮಹಾಯ ನಮೋ ಬಲಯ ಮಹಾಯ ನಮೋ ಬಲಾಯ ನಮೋ ಬಲಮನಾಯ ನಮಃ ಸರ್ವೋತ್ತಮಾಯ ನಮೋ ಮಯಾಯ ನಮಃ. ಓಂ ಸರ್ವಘೋರೇಭ್ಯೋ ಘೋರೇಭ್ಯೋ ನಮೋ ನಮೋ ನಮಃ ಸರ್ವೇಭ್ಯೋ ಸರ್ವೇಭ್ಯೋ.
ಪರಭ್ಯಃ ಸರ್ವೇಭ್ಯೋ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಸಾಧ್ಯ ಆಗ್ತಾನೇ ಇಲ್ಲ. ಎಷ್ಟೋ ಟ್ರೈ ಮಾಡಿದೆ ವಿಡಿಯೋಸ್ನ. ಏನಾಗ್ಬಿಡ್ತೈತಿ ವ್ಲಾಗ್ ಅಂತಂದ್ರೆ ಮಾರ್ನಿಂಗಿಂದ ನಾವು ಸಾಯಂಕಾಲವರೆಗೂ ವ್ಲಾಗ್ ಮಾಡಬೇಕಾಗುತ್ತೆ. ಹಿಂಗಾಗಿ ಕಷ್ಟ ಆಗುತ್ತೆ ನನಗೆ. ಒಂದು ಎರಡು ತಾಸ್ನಾಗ ಮಾಡಿ ಹಾಕ್ಬೋದು, ಸಣ್ಣ ಪುಟ್ಟ ಮಾಡಿ ಹಾಕ್ಬೋದು. ಟ್ರೈ ಮಾಡಬೇಕು ಅಂದ್ಕೊಂಡೀನಿ, ನೋಡೋಣ ಅಂತ ಮುಂದೆ ಯಾವ ಥರ ಅಂಥೇಳಿ. ಬಿಸ್ನೆಸ್ ಒಂದು ಇರೋದ್ರಿಂದ ನನಗೆಲ್ಲನೂ ಮ್ಯಾನೇಜ್ ಮಾಡೋಕೆ ಆಗ್ತಿಲ್ಲ ಅಷ್ಟೆ. ಮತ್ತು ಆ ಹೆಲ್ತೂ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ಹೀಗಾಗಿ ಹೆಲ್ತ್ ಕಡೆಯೂ ನಾವು ಗಮನ ಕೊಡಬೇಕಾಗುತ್ತೆ. ಹೆಲ್ತ್ ಇದ್ರೇ ನಾವೆಲ್ಲ ಮಾಡೋಕ್ಕೆ ಸಾಧ್ಯ, ಹೆಲ್ತ್ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹೆಲ್ತ್ ನೋಡಿಕೊಂಡು, ಮಕ್ಳನ್ನ ನೋಡಿಕೊಂಡು, ಮನೆಯೊಳಗೆ ಅಡುಗೆನೂ ಎಲ್ಲ ಚೆನ್ನಾಗಿ ಮಾಡಬೇಕು. ಅದು ಸ್ವಲ್ಪ ಚೆನ್ನಾಗಿ ಮಾಡಲಿಲ್ಲ ಅಂದ್ರೆ ಅದೂ ನಡೆಯೋದಿಲ್ಲ. ಎಲ್ಲರ ಹೆಲ್ತು ಚೆನ್ನಾಗಿರಬೇಕು ಅಂತಂದ್ರೆ ಅಡುಗೆನೂ ಚೆನ್ನಾಗಿರಬೇಕು ಮೊದಲು. ನಾವು ಬರೇ ಬಿಸ್ನೆಸ್ ಕಡೆ ಇವು ಕೆಲವೊಂದು ಟೈಮ್ ನನಗೆ ಹಂಗೆ ಆಗೈತಿ, ಬಿಸ್ನೆಸ್ ಕಡೆ ಲಕ್ಷ್ಯ ಕೊಡೋದ್ರಿಂದ ಮನೇಲಿ ಮಾಡೋಕೆ ಸಾಧ್ಯ ಆಗಲಿಲ್ಲ ಕೆಲವೊಂದು ದಿನಗಳು. ಹೀಗಾಗಿ ಎಲ್ಲನೂ ಮೇಂಟೈನ್ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ, ಹೇಳಿದಷ್ಟು ಈಸಿ ಅಲ್ಲ ಅಲ್ಲ. ಹೀಗಾಗಿ ನಾವು ಮೊದಲು ಪ್ರಿಫರೆನ್ಸ್ ಕೊಡೋದು ಮಕ್ಕಳ ಎಜುಕೇಷನ್ನು, ನಂತರ ಹೆಲ್ತು, ಹೆಲ್ತು ಫಸ್ಟು, ಆಮೇಲೆ ಮಕ್ಕಳ ಎಜುಕೇಷನ್ ಆಯಿತು, ಹೆಲ್ತ್ ಆಯಿತು, ಎಲ್ಲನೂ ಫಸ್ಟ್ ಪ್ರಿಫರೆನ್ಸ್ ಅಂತಲೇ ಹೇಳ್ಬೋದು. ಇವನ್ನೆಲ್ಲ ಇವೆಲ್ಲ ಆದಮೇಲೆ ಉಳ್ಕಿದ್ದು ನಾವೆಲ್ಲ ವ್ಲಾಗ್ ಆಯಿತು ಎಲ್ಲನೂ ನೋಡಿಕೊಂಡು ಮಾಡಬೇಕಲ್ಲ.
ಎಲ್ಲಾನು ನೋಡಿ.
ಹೀಗಾಗಿ ಅಷ್ಟೇ ನಾನು ವ್ಲಾಗ್ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಎಲ್ಲನೂ ಆಗ್ಬೇಕಂತಂದ್ರೆ ಸಾಧ್ಯ ಆಗೋದಿಲ್ಲ, ಕೆಲವೊಂದು ನಾವು ಬಿಡಬೇಕಾಗುತ್ತೆ. ಹೀಗಾಗಿ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಲಿಲ್ಲರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬಾಯ್ ಬಾಯ್.